Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಹೆಚ್ಚಾಗಿ ಮೆಣಸಿನ ಹುಡಿಯನ್ನೇ ಹಾಕಿ ಮೀನನ್ನು ಫ್ರೈ ಮಾಡ್ತೇವೆ. ಆದರೆ ಕಾಳು ಮೆಣಸಿನ ಹುಡಿ ಹಾಕಿ ಫ್ರೈ ಮಾಡೋದು ತುಂಬಾ ಕಡಿಮೆ. ಆದರೆ ಇವತ್ತು ನಾನು ಕಾಳು ಮೆಣಸಿನ ಹುಡಿ ಹಾಕಿ ಫಿಶ್ ಫ್ರೈ ಮಾಡೋದನ್ನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತದೆ ನೋಡಿ. ಇವಾಗ ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ನಂಗು ಮೀನನ್ನು ತೊಗೊಂಡಿದ್ದೇನೆ. ಸ್ವಲ್ಪ ನಂಗು ಮೀನು ಸಾರು ಮಾಡಿದೆ, ಸ್ವಲ್ಪ ಫ್ರೈ ಮಾಡೋಣ ಅಂತ ಇಟ್ಟಿದ್ದೆ. ಅದನ್ನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೇನೆ. ಅದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಪೆಪ್ಪರ್ ಹುಡಿಯನ್ನು ತೊಗೊಳ್ತಾ ಇದ್ದೇನೆ. ಜಾಸ್ತಿ ಹಾಕಿದರೆ ಖಾರ ಜಾಸ್ತಿ ಆಗ್ಬೋದು ಅಂತೇಳಿ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೇನೆ. ಹಾಗೆಯೇ ಮಸಾಲ ಜಾಸ್ತಿ ಬೇಕು ಅಂತಾದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಆದರೆ ನನಗೆ ಸ್ವಲ್ಪ ಮೀನಿನ ಇರುವ ಕಾರಣ ಸ್ವಲ್ಪ 1 ಟೀ ಸ್ಪೂನ್ ಹಾಕಿದೆ. ಹಾಗೆಯೇ 1 ಟೀ ಸ್ಪೂನ್ ಕೊತ್ತಂಬರಿ ಹುಡಿಯನ್ನು ಹಾಕಿದೆ. ಅರ್ಧ ಟೀ ಸ್ಪೂನ್ ಅರಸಿನ, ಕಾಲು ಟೀ ಸ್ಪೂನ್ ಜೀರಿಗೆ ಹುಡಿ, ಉಪ್ಪು ಹಾಗೂ ನಾನಿಲ್ಲಿ ಕಾರ್ನ್ಫ್ಲವರ್ ಕೂಡ ತೊಗೊಂಡಿದ್ದೇನೆ. ಅದನ್ನೆಲ್ಲ ಹಾಕಿ ಆದಮೇಲೆ ಇಲ್ಲಿ ಅರ್ಧ ಲಿಂಬೆ ಹುಳಿ ರಸವನ್ನು ಹಾಕ್ತಾ ಇದ್ದೇನೆ. ಲಿಂಬೆ ಹುಳಿ ರಸವನ್ನು ಹಾಕಿ ಆದಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡ್ತೇನೆ. ಜಾಸ್ತಿ ತೆಳು ಮಾಡೋದು ಬೇಡ, ಜಾಸ್ತಿ ದಪ್ಪನೂ ಮಾಡೋದು ಬೇಡ. ಹಾಗಾಗಿ ಇಲ್ಲಿ ಇವಾಗ ಪೇಸ್ಟನ್ನು ರೆಡಿ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಸ್ವಲ್ಪ ನೀರು ಹಾಕಿ ದಪ್ಪವಾಗಿ ಪೇಸ್ಟ್ ಮಾಡಿದೆ. ಮತ್ತು ಬೇಕಾದಷ್ಟು ನೀರನ್ನು ಹಾಕಿ ನೋಡಿ, ಈ ಥರ ದಪ್ಪ ಪೇಸ್ಟ್ ರೆಡಿ ಮಾಡ್ತಾ ಇದ್ದೇನೆ. ಕಲರ್ ಸ್ವಲ್ಪ ಲೈಟ್ ಅಂತ ಅನಿಸ್ಬೋದು, ಯಾಕೆಂದರೆ ಮೆಣಸಿನ ಹುಡಿ ಹಾಕಿದರೆ ಕೆಂಪು ಕಲರ್ ಬರ್ತದೆ. ಹಾಗೆಯೇ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಲಿಕ್ಕೆ ಮರ್ತೋಗಿದ್ದೆ. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಕಲರ್ ಸ್ವಲ್ಪ ಲೈಟಾಗಿ ಹಳದಿಯಾಗಿ ಬರ್ತದೆ. ಮೆಣಸಿನ ಹುಡಿ ಹಾಕಿದರೆ ಡಾರ್ಕ್ ಕೆಂಪು ಕಲರ್ ಬರ್ತದೆ. ಆದರೆ ಇಲ್ಲಿ ಕಲ್ಲರಿನ ಪ್ರಶ್ನೆ ಅಲ್ಲ, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಹಾಗಾಗಿ ನೋಡಿ, ಇವಾಗ ಮಸಾಲೆ ರೆಡಿ ಆಯಿತು. ಇನ್ನು ಒಂದೊಂದೇ ನಂಗು ಮೀನನ್ನು ಈ ಮಸಾಲದೊಂದಿಗೆ ಮಿಕ್ಸ್ ಮಾಡಿ ಇಡ್ತೇನೆ. ಇದಕ್ಕೆ ಜಾಸ್ತಿ ಮಸಾಲ ಏನು ಬೇಕಾಗಿಲ್ಲ, ಯಾಕೆಂದರೆ ಇದು ತೆಳು ಮೀನು. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಸಾಲ ಕೂಡ ಸಾಕಾಗ್ತದೆ. ಹಾಗೆ ಎಲ್ಲ ಮೀನನ್ನು ಈ ಮಸಾಲದಲ್ಲಿ ಹಾಕಿ ನಾನು ರೆಡಿ ಮಾಡ್ತೇನೆ.
ಇವಾಗ ನೋಡಿ, ಎಲ್ಲ ಮೀನಿಗೆ ಮಸಾಲವನ್ನು ಹಾಕಿ ಆಯಿತು. ಈ ಥರ ಕಲರ್ ಬಂದಿದೆ ನೋಡಿ. ಹಾಗೆ ಇವಾಗ ಮಸಾಲ ಹಾಕಿ 1 ಗಂಟೆ ಆಯಿತು. ಈ ಕಡೆ ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆಯನ್ನು ಹಾಕಿ ಇವಾಗ ಒಂದೊಂದೇ ಮೀನನ್ನು ಹಾಕಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಮೀನನ್ನು ಫ್ರೈ ಮಾಡಲಿಕ್ಕೆ ಜಾಸ್ತಿ ಟೈಮ್ ಏನು ಬೇಡ, ತೆಳು ಮೀನಲ್ವ, ಬೇಗನೆ ಬೇಯ್ತದೆ. ಅದೇ ರೀತಿ ಬೇಗನೆ ಫ್ರೈ ಕೂಡ ಆಗ್ತದೆ. ಹಾಗೆ ಇವಾಗ ದೊಡ್ಡ ಮೀನಾದ ಕಾರಣ ಇಲ್ಲಿ 3 ಮೀನು ಮಾತ್ರ ಪ್ಯಾನಲ್ಲಿ ಹಿಡಿಯಿತು. ಹಾಗೆ 3 ಮೀನನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನಾನು ಇದರ ಮೇಲೆ ಕರಿಬೇವಿನ ಸೊಪ್ಪನ್ನು ಇಡ್ತೇನೆ. ಬೇಕಿದ್ದರೆ ಮಸಾಲ ಮಾಡುವಾಗಲೇ ಕರಿಬೇವಿನ ಸೊಪ್ಪನ್ನು ಹಾಕ್ಬೋದು, ಆದರೆ ಫ್ರೈ ಮಾಡುವಾಗ ಸ್ವಲ್ಪ ಕಪ್ಪಗಾಗಿ ಬಿಡ್ತದೆ ಅಂತೇಳಿ ನಾನು ಈ ಥರ ಹಾಕ್ತಾ ಇದ್ದೇನೆ. ಇದೊಂದು ಟಿಪ್ಸ್ ಅಂತ ಹೇಳ್ಬೋದು. ಈ ಥರ ಹಾಕೋದ್ರಿಂದ ಈ ಕರಿಬೇವು ಅಷ್ಟು ಕಪ್ಪಗಾಗಿ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಫ್ರೈ ಆಗ್ತದಷ್ಟೇ. ಆದರೆ ಟೇಸ್ಟು, ಪರಿಮಳ ಎಲ್ಲವೂ ಚೆನ್ನಾಗಿ ಬರ್ತದೆ ನೋಡಿ. ಇವಾಗ ಒಂದು ಸೈಡ್ ಫ್ರೈ ಆಯಿತು, ಇದನ್ನು ಟರ್ನ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ಲೋ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡೋದು ಒಳ್ಳೆಯದು, ಇಲ್ಲದಿದ್ದರೆ ಬೇಗನೆ ಕಪ್ಪಗಾಗಿ ಬಿಡ್ತದಲ್ವ, ಹಾಗಾಗಿ. ಮತ್ತು ತೆಳು ಕೂಡ ಅಲ್ವಾ. ಹಾಗೆ ಇವಾಗ ಈ ಮೀನಿನ ಫ್ರೈ ರೆಡಿ ಆಯಿತು. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ಆದರೆ ತುಂಬಾ ಟೇಸ್ಟಾಗಿ ಬಂದಿತ್ತು. ಹಾಗೆಯೇ ನನಗೂ ಮೀನು ಯಾವಾಗಲೂ ಟೇಸ್ಟೇ, ಆದರೆ ಈ ಥರ ಪೆಪ್ಪರ್ ಮೀನು ಹಾಕಿ ಪೆಪ್ಪರ್ ಮಸಾಲ ಹಾಕಿ ಫ್ರೈ ಮಾಡಿದಾಗ ತುಂಬಾ ಟೇಸ್ಟಾಗಿ ಬಂತು. ನಮ್ಮನೆಯಲ್ಲಂತೂ ಎಲ್ಲರಿಗೂ ಈ ಥರ ಫ್ರೈ ಮಾಡಿದ್ದು ಇಷ್ಟ ಆಯಿತು. ಹಾಗೆಯೇ ತುಂಬಾ ಟೇಸ್ಟಾಗಿ ಕೂಡ ಬಂದಿತ್ತು. ಇವತ್ತಿನ ಈ ಒಂದು ಚಿಕ್ಕದಾದ ರೆಸಿಪಿ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.